ಇಲ್ಲಿ ಚುನಾವಣೆ ಶಕುನಿಯ ಅಂತ ಶಕುನಿ ಹೆಂಗೆ ಮಹಾಭಾರತನಾಗ ಶಕುನಿಗೆ ಯಾವ ರೀತಿ ಅದರ ಪ್ರತಿರೂಪ ಇವತ್ತಿನ ಕಾಲಾಗ ಅಂದರೆ ಅರವಿಂದ್ ಕೇಜ್ರಿವಾಲ್ ಸುಳ್ಳು ಅಸತ್ಯ ಒಟ್ಟು ಜನರನ್ನ ಭ್ರಮ ನಿರಸನ ಮಾಡುವಂಥದ್ದು ಬಹುತೇಕ ಏನು ಭ್ರಷ್ಟಾಚಾರ ವಿರೋಧಿ ಅಂತ ಹೇಳಿ ಒಂದು ಆಂದೋಲನ ಮಾಡಿ ಅದರೊಳಗೆ ಪಾತ್ರ ವಹಿಸಿ ರಾಜಕೀಯ ಗಂಧನ ಬಳಸ್ಕೊಂಡು ಜನರನ್ನು ಹತ್ತು ವರ್ಷ ಇಲ್ಲಿ ಜನರನ್ನು ವರ್ಕ್ ಮಾಡುವಂಥ ಪ್ರಯತ್ನ ಮಾಡಿದ್ರು ಈ ದಿಲ್ಲಿ ಜನ ಜಾಗ್ರತಾಗಿದ್ದಾರೆ ಅವರ ಸ್ಥಾನವನ್ನು ಇವತ್ತು ತೋರಿಸ್ಕೊಟ್ಟಿದ್ದಾರೆ ಹೀಗಾಗಿ ಇನ್ನೇ ಕೆಲವೇ ದಿನಗಳಲ್ಲಿ ಪಂಜಾಬದ್ದನ್ನು ಆಂತರಿಕ ಅಲ್ಲಿ ಗುದ್ದಾಟ ನಡೆದದ ಹಿಂಗಾಗಿ ಪಂಜಾಬಿನಾಗಿಂದ ಆಪ್ ಸರ್ಕಾರ ಬೀಳ್ತದೆ ಕೆಲವೇ ದಿನಗಳಲ್ಲಿ ಆಪ್ ಅನ್ನುವಂಥ ಒಂದು ಪಕ್ಷ ಈ ಇತ್ತು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಹೀಗಾಗಿ ದಿಲ್ಲಿ ಜನರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಒಬ್ಬ ಸುಳ್ಳು ಮೋಸಗಾರನ ಮನೆ ಕಳಿಸುವಂಥ ವ್ಯವಸ್ಥೆಯನ್ನು ಹತ್ತು ವರ್ಷ ಆದ ನಂತರನು ಮಾಡಿದ್ದಾರೆ ಏನು ಸ್ಟ್ರಾಟಜಿ ಸ್ಟ್ರಾಟರ್ಜಿ ಮಹಾರಾಷ್ಟ್ರದಲ್ಲಿ ಹರ್ಯಾಣದಲ್ಲಿ ಆದಂತಹ ಸ್ಟ್ರಾಟರ್ಜಿಯನ್ನು ದಿಲ್ಲಿಯಲ್ಲಿ ಮಾಡಿದ್ದಂತ ಸಂಘಟನೆ ಮುಖಾಂತರ ಮೋದಿ ಅವರ ವರ್ಚಸ್ವ ಸಂಘಟನೆ ಸಂಘ ಪರಿವಾರದ ನಿರಂತರ ಕಾರ್ಯಕರ್ತರ ಪರಿಶ್ರಮದಿಂದ ಇವತ್ತು ದಿಲ್ಲಿ ವಿಷಯ ಆಗಿದೆ ಕರ್ನಾಟಕ ಏನು ಇನ್ನೊಂದು ವಾರ ಹದಿನೈದು ದಿವಸ ಎಲ್ಲ ಸರಿಯಾಗ್ತದೆ ಅಲ್ಲ ನಮ್ಮ ನಮ್ಮದು ಸರಿ ಆಗ್ತದೆ ಸರ್ಕಾರ ಸರಿತೈತಿ

ಪಕ್ಷದ ನಾಯಕ ಹೈಕಮಾಂಡ್ ಏನು ಹೇಳ್ತದೆ ಅದನ್ನು ನಾನು ಕೇಳ್ಕೊತ ಬಂದಿದ್ದೇನೆ ಇಲ್ಲ ಈಗ ದಿಲ್ಲಿ ಚುನಾವಣೆ ಆಗಿದ್ದ ಸರಿಪಡಿಸ್ತಾರೆ ನೋಡ್ರಿ ನೋಡ್ರಿ ದಿಲ್ಲಿ ಒಳಗೆ ಕೊಟ್ಟಂತಹ ಸ್ಕೀಮ್ಗಳು ಬಹುತೇಕ ಇಡೀ ದೇಶದಾಗ ಎಲ್ಲಿ ಕೊಟ್ಟಿಲ್ಲ ಆದರೂ ಜನ ಅವ್ರು ತಿರಸ್ಕಾರ ಮಾಡಿದ್ದಾರೆ ಅಂದ ಬೇಗ ನೀವು ತಿಳ್ಕೊಂಬಿಡ್ರಿ ಮೋದಿ ಪ್ರಭಾವ ಸಂಘಟನೆ ಶಕ್ತಿ ಎಟ್ಟೈತು ಈ ಸಲ ವರ್ಕೌಟ್ ಮಾಡ್ತೀವಿ ಸಲ ಓವರ್ ಕಾನ್ಫಿಡೆನ್ಸ್ನಾಗ ವರ್ಕೌಟ್ ಆಗಲಿಲ್ಲ ಏನು ಕೆಲವೊಂದು ಜನ ಅಂತಾರೆ ಈಗ ವರ್ಕೌಟ್ ಆಗ್ತೈತಿ ಎರಡೂವರೆ ವರ್ಷ ನಂತರ ಅಂತಾರೆ ಅವ್ರವ್ರ ಗದ್ದಲೊಳಗೆ ನಡೆದ್ ನಾ ಮುಖ್ಯಮಂತ್ರಿ ನೀ ಮುಖ್ಯಮಂತ್ರಿ ಅದ್ರೊಳಗೆ ಸರ್ಕಾರ ಬರುತ್ತೆ ಅಂತ ಅಂತಾರೆ ಸರ್ಕಾರ ಅವರಾಗಿ ಕೆಡಿಸ್ಕೊಂಡು ನಾವೇನು ಮಾಡಕ್ಕೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಅವರು ಪದತ್ಯಾಗ ಮಾಡಿಸಿ ಬೊಮ್ಮಾಯಿ ಅವ್ರನ್ನ ಸೇವ್ ಈಗ ವಿಜೇಂದ್ರ ಅವ್ರನ್ನ ಸರಿಸಿ ಮತ್ತೆ ಬೊಮ್ಮಯ್ಯವರು ಬೊಮ್ಮಯ್ಯವರು ರಜೆ ದಕ್ಷಿಣ ಮಾಡ್ತಾರೆ ಹೈಕಮಾಂಡ್ ಏನು ನಿರ್ಣಯ ಮಾಡಿದ್ರೆ ನನಗೆ ಗೊತ್ತಿಲ್ಲ ಒಬ್ರು ಸಮರ್ಥ ನಾಯಕರು ಬೇಕಂತ ಅನಿಸ್ತಾ ಇಲ್ಲ ಸರ್ ಸಮರ್ಥ ನಾಯಕರು ಬಹಳ ಅದಾರ ಹುಡುಕಿ ಕೊಡ್ಬೇಕಂತೀರ ಅಥವಾ ಏನು ಹುಡುಕ ಜನ ನೋಡ್ರಿ ಗುಜಿ ಇವತ್ತು ರಾಜಸ್ಥಾನ ಮಧ್ಯಪ್ರದೇಶದಾಗ ಸಾಮಾನ್ಯ ಮೊದಲನೇ ಸಲ ಶಾಸಕರಾದವರು ಮುಖ್ಯಮಂತ್ರಿ ಆಗಿದ್ದಾರೆ ನಮ್ಮ ಪಕ್ಷದಾಗ ಈಗ ದಿಲ್ಲಿ ಒಳಗೂ ನನ್ನ ವೈಯಕ್ತಿಕ ಅಭಿಪ್ರಾಯ ಹೊಸ ಮುಖಂಡ ಬರ್ತದೆ ಹೀಗಾಗಿ ಬಿ ಬಿಜೆಪಿ ಒಳಗೆ ಏನು ಲೀಡರ್ಸ್ ಕೊರತೆ ಇಲ್ಲ ಗುರುತಿಸ್ತಾ ಇಲ್ಲ ಸರ್ ಇನ್ನು ಗುರುತ್ ಸರ್ ನಾವು ಗುರುಸೋ ಅವಕಾಶ ಬಂದದ ಸಮಯ ಬಂದದ ಗುರುತ್ ಸರ್ ಈಗ